ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ ವತಿಯಿಂದ ರಾಯಚೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಉದ್ಯೋಗ ಮೇಳಕ್ಕೆ ಕೌಶಲ್ಯಾಭಿವೃದ್ಧಿ ಸಚಿವ ಡಾ ಶರಣಪ್ರಕಾಶ್ ಪಾಟೀಲ್ ಚಾಲನೆ ನೀಡಿದರು. ಈ ವೇಳೆ ಶಾಸಕರಾದ ಹಂಪನಗೌಡ ಬದರ್ಲಿ, ಬಸನಗೌಡ ದದ್ದಲ್, ಎ. ವಸಂತಕುಮಾರ್, ಜಿಲ್ಲಾಧಿಕಾರಿ ನಿತೀಶ್ ಕೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ತುಕಾರಾಂ ಪಾಂಡೆ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು.
ಸ್ಕಿಲ್
ಬಳಿಕ ಶರಣ ಪ್ರಕಾಶ್ ಪಾಟೀಲ್, ಸ್ಥಳೀಯರಿಗೆ ಉದ್ಯೋಗ ನೀಡುವ ಉದ್ದೇಶದಿಂದ ಜಿಲ್ಲಾ ಮಟ್ಟದಲ್ಲಿ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿದೆ. 53 ಕಂಪನಿಗಳು ಪಾಲ್ಗೊಂಡಿದ್ದು ಹಲವು ಮಂದಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು.
ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದರಲ್ಲಿ 5,000 ಜನ ಫಿಸಿಕಲಿ ಬಂದಿದ್ದಾರೆ. ಅಂದರೆ ರಿಜಿಸ್ಟ್ರೇಷನ್ ಮಾಡೋದರಲ್ಲಿ 5,000 ಜನ ಫಿಸಿಕಲಿ ಬಂದಿದ್ದಾರೆ. ಇಲ್ಲಿವರೆಗೆ 1,117 ಜನರನ್ನು ಅವರು ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ ಇವರಿಗೆ ಎಂಪ್ಲಾಯಬಲ್ ಅಂತ. ಅದರಲ್ಲಿ 614 ಜನರಿಗೆ ಇವತ್ತು ಇಲ್ಲಿ ಆಫರ್ ಲೆಟ್ರು ಕೊಡ್ತಾ ಇದ್ದಾರೆ.
ರಾಹುಲ್ ತುಕಾರಾಂ ಪಾಂಡ್ವೆ, 5,000ಕ್ಕೂ ಅಧಿಕ ಮಂದಿ ಉದ್ಯೋಗ ಮೇಳದಲ್ಲಿ ನೋಂದಣಿ ಮಾಡಿಕೊಂಡಿದ್ದರು. ಅದರಲ್ಲಿ 614 ಮಂದಿಗೆ ವಿವಿಧ ಕಂಪನಿಗಳಲ್ಲಿ ಕೆಲಸ ದೊರೆತಿದೆ. ಇನ್ನಷ್ಟು ಮಂದಿಗೆ ಕೆಲಸ ಸಿಗುವ ವಿಶ್ವಾಸವಿದೆ ಎಂದರು.
ರಿಕ್ರೂಟ್ಮೆಂಟ್ ಆಗುತ್ತೆ. ಮತ್ತು 614 ಅಭ್ಯರ್ಥಿಗೆ ಆಲ್ರೆಡಿ ಫೈನಲ್ ಅಪಾಯಿಂಟ್ಮೆಂಟ್ ಲೆಟರ್ ಸಿಕ್ಕಿದೆ. ಸೊ ಈಗ ಕೂಡ ಅದು ಪ್ರೋಗ್ರಾಮ್ ನಡೀತಾ ಇದೆ. ಬಹುಶಃ ಇನ್ನೊಂದು ಜಾಸ್ತಿ ಜನರಿಗೆ ಜಾಬ್ ಸಿಗ್ಬೋದು ಅಂತ ಚಾನ್ಸಸ್ ಇದೆ.
ಉದ್ಯೋಗಕ್ಕೆ ಆಯ್ಕೆಯಾದ ಸಾಕ್ಷಿ, ಸ್ಥಳೀಯವಾಗಿ ಉದ್ಯೋಗ ಮೇಳ ಆಯೋಜಿಸುವುದರಿಂದ ಸ್ಥಳೀಯರಿಗೆ ಅವಕಾಶ ಸಿಗಲು ಸಹಕಾರಿಯಾಗಲಿದೆ. ಮೊದಲ ಪ್ರಯತ್ನದಲ್ಲೇ ತಮಗೆ ಕೆಲಸ ಸಿಕ್ಕಿರುವುದು ಖುಷಿ ತಂದಿದೆ ಎಂದು ಹೇಳಿದರು.
50 ಕಂಪ್ನೀಸ್ ಹಂಗೆ ಬಂದಿದೆ. ನಂದು BCom graduation complete ಆಗ್ಯದ ರೀಸೆಂಟ್. ನನ್ಗೆ ಒಳ್ಳೆ ಆಪರ್ಚುನಿಟಿ ಸಿಕ್ಕದ ಜಾಬ್.
ಇನ್ನೋರ್ವ ಅಭ್ಯರ್ಥಿ ಚೈತ್ರ, ದೂರದ ಊರುಗಳಿಗೆ ಉದ್ಯೋಗ ಮೇಳಕ್ಕೆ ತೆರಳುವುದಕ್ಕೆ ಮುನ್ನ ಸ್ಥಳೀಯವಾಗಿ ಮೇಳಗಳನ್ನು ಆಯೋಜಿಸಿದರೆ ಮತ್ತಷ್ಟು ಅನುಕೂಲವಾಗಲಿದೆ ಎಂದರು.
ಇದು ಕೊಟ್ಟಿದ್ದು, ಲೆಟ್ರ್ ಕೊಟ್ಟಿದ್ದು ನನಗೆ ಆಯ್ಕೆ ಆಗಿದ್ದಕ್ಕೆ ತುಂಬ ಖುಷಿ ಆಕತೈತೆ ನನಗೆ. ಅಲ್ಲಿ ಇಲ್ಲಿ ಹೋಗೋ ಬದಲು ಇಲ್ಲೇ ಮಾಡಿದರೆ ನನಗೂ ತುಂಬ ಖುಷಿ ಆಗುತ್ತೆ. ಬೆಂಗಳೂರಲ್ಲಿ ಹೋಗ್ಬೇಕಂತ ಫುಲ್ಲು ಖುಷಿ ಇತ್ತು.
ನಾನು
ವಿದ್ಯಾರ್ಥಿ ಅನಿಲ್ ಕುಮಾರ್, ಉದ್ಯೋಗ ಮೇಳಗಳನ್ನು ತಾಲೂಕು ಮಟ್ಟದಲ್ಲಿ ನಡೆಸಬೇಕು ಎಂದು ಹೇಳಿದರು.
ಅನುಕೂಲ ಮಾಡಿದೆ ಅಂದರೆ, ಈಗ ನಾವು ಬೆಂಗ್ಳೂರಿಗೆ ಅಲ್ಲಿ ಗಂಟ ಹೋಗಿ ಈಗ ಇಂಟ್ರ್ವ್ಯೂ ತಗೊಳ್ತಾರೆ. ಅಲ್ಲಿಗೆ ನಾವು ಒಂದು ಸಾರಿ ಸೆಲೆಕ್ಟ್ ಆಗ್ಬೋದು ಅಥವಾ ಆಗದೇ ಇರ್ಬೋದು. ಅಲ್ಲಿಗೆ ಹೋಗಿ ಸುಮ್ಮನೆ ಈ ಬಡ ಕುಟುಂಬದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಡಿಸ್ಟಿಕಲ್ಲಿ ಮಾಡಿದಂಥ ಅನುಕೂಲ ಆಗುತ್ತೆ.